ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ಚುನಾವಣಾ ಬಾಂಡ್ ತೀರ್ಪಿಗೆ ಬೆದರಿದ ಚೌಕಿದಾರ್. ಚುನಾವಣಾ ಬಾಂಡ್ ಕುರಿತು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪು ರಾಜಕೀಯ ಮತ್ತು ಔದ್ಯಮಿಕ ವಲಯದ ಭ್ರಷ್ಟರನ್ನು ಬೆಚ್ಚಿ ಬೀಳಿಸಿದೆ. ಈ ಚುನಾವಣಾ ಬಾಂಡ್ ಎಂಬುದೇ ಅಸಂವಿಧಾನಿಕ ಎಂದು ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಹೇಳಿರುವುದು ಕೆಲವರಿಗೆ ಗಾಬರಿ ಉಂಟು ಮಾಡಿದೆ. ಅದರಲ್ಲೂ ಈ ಹಗರಣವನ್ನು ಮುಚ್ಚಿ ಹಾಕಿ ತಿಪ್ಪೆ ಸಾರಿಸಲು ಹೊರಟ S B I State Bank of India ಕಿತಾಪತಿಯನ್ನು ತರಾಟೆಗೆ ತೆಗೆದುಕೊಂಡ ಮುಖ್ಯ ನ್ಯಾಯಮೂರ್ತಿಗಳು ಹಗರಣದ ಸಂಪೂರ್ಣ ವಿವರ ನೀಡುವವರೆಗೆ ಬಿಡಲಿಲ್ಲ. ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ನಡೆಯುತ್ತಿರುವ ಈ ವಿದ್ಯಮಾನಗಳು ಭಾರತದ ಜನರನ್ನು ಪೊಳ್ಳು ಮಾತುಗಳ ಮೂಲಕ ಯಾಮಾರಿಸುವ ನಿರಂಕುಶ ಪ್ರಭುತ್ವಗಳಲ್ಲಿ ನಡುಕನ್ನುಂಟು ಮಾಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದವರು ಭಿನ್ನಾಭಿಪ್ರಾಯಗಳ ಬಗ್ಗೆ ಹಾಗೂ ಪ್ರತಿಪಕ್ಷಗಳ ಬಗ್ಗೆ ಅಸಹನೆ ಬೆಳೆಸಿಕೊಂಡರು. ಪ್ರತಿಪಕ್ಷ ಮುಕ್ತ ಚುನಾವಣೆ ಮತ್ತು ಭಾರತ ಅವರ ಬಯಕೆಯಾಗಿದೆ. ಈ ಗುರಿ ಸಾಧನೆಗಾಗಿ ಸಕಲ ರಾಜಕೀಯ ಅಧಿಕಾರವನ್ನು ಬಳಸಿಕೊಂಡವರು. CBI, ಜಾರಿ ನಿರ್ದೇಶನಾಲಯವು ED, ಆದಾಯ ತೆರಿಗೆ ಇಲಾಖೆ, ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎ ಉಪಯೋಗಿಸಿಕೊಂಡು ಪ್ರತಿರೋಧ ಹತ್ತಿಕ್ಕಲು, ಪ್ರತಿಪಕ್ಷಗಳನ್ನು ಮೂಲೆಗುಂಪು ಮಾಡಲು ಹುನ್ನಾರ ನಡೆಸಿದೆ. ಸಂವಿಧಾನಿಕ ಸ್ವಾಯತ್ತ ಸಂಸ್ಥೆಗಳನ್ನು ನಿಯಂತ್ರಿಸಲು ಮುಂದಾದರು. ಚುನಾವಣಾ ಆಯೋಗದ ನಡೆಯ ಬಗ್ಗೆ ಜನರು ಸಂಶಯಪಡುವಂತಾಯಿತು. ರಾಜ್ಯಪಾಲರನ್ನು ಬಳಸಿ BJP ಯೇತರ ಸರ್ಕಾರಗಳನ್ನು ಉರುಳಿಸಲು ಹಿಂಜರಿಯಲಿಲ್ಲ. ಆದರೆ ಇವರ ನಿಯಂತ್ರಣಕ್ಕೆ ಸಿಗದ ಏಕೈಕ ಸಾಂವಿಧಾನಿಕ ಅಂಗ ನ್ಯಾಯಾಂಗ. ಅದರಲ್ಲೂ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪುಗಳನ್ನು ಸಹಿಸಲು ಇವರಿಗೆ ಸಾಧ್ಯವಾಗುತ್ತಿಲ್ಲ. ಚುನಾವಣಾ ಬಾಂಡ್ ಕುರಿತು ಸುಪ್ರೀಂ ಕೋರ್ಟ್ ಬಿಗಿಯಾದ ನಿಲುವು ತಾಳಿದ ನಂತರ ಸುಮಾರು ಆರುನೂರು ಮಂದಿ ವಕೀಲರು ಸಹಿ ಹಾಕಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗೆ ಪತ್ರವೊಂದನ್ನು ಬರೆದರು. ಇದರಲ್ಲಿ ಇತ್ತೀಚೆಗೆ ನ್ಯಾಯಾಂಗದಲ್ಲಿ ಬಾಹ್ಯ ರಾಜಕೀಯ ಹಸ್ತಕ್ಷೇಪ ಜಾಸ್ತಿಯಾಗಿದೆ ಎಂದು ಬರೆದರು. ಈ ಪತ್ರಕ್ಕೆ ಚುನಾವಣಾ ಬಾಂಡ್ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ರದ್ದುಗೊಳಿಸಬೇಕೆಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಆದಿಶ್ ಅಗರ್ವಾಲಾ ಕೂಡ ಸಹಿ ಹಾಕಿದ್ದಾರೆ. ಈ ವಕೀಲರು ಅರ್ಜಿ ಸಲ್ಲಿಸಿದ ವಿವರ ಬಹಿರಂಗವಾಗುತ್ತಲೇ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು ಈ ಆರುನೂರು ವಕೀಲರನ್ನು ಬೆಂಬಲಿಸಿ ಟ್ವೀಟ್ ಮಾಡಿದರು. ಕಾಂಗ್ರೆಸ್ನವರು ಹಸ್ತಕ್ಷೇಪ ಮಾಡುತ್ತಾ ಬಂದಿದ್ದಾರೆ ಎಂದು ಲೇವಡಿ ಮಾಡಿದರು. ಇದಷ್ಟೇ ಅಲ್ಲದೆ ಇತ್ತೀಚಿನ ಬಹಿರಂಗ ಸಭೆಯೊಂದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಭಾಷಣ ಮಾಡುತ್ತಾ ಭಕ್ತ ಕುಚೇಲರ ಕಥೆ ಹೇಳಿದರು. ಭಕ್ತ ಕುಚೇಲ ತನ್ನ ಮಿತ್ರ ಕೃಷ್ಣನನ್ನು ಭೇಟಿಯಾದಾಗ ಒಂದು ಮುಷ್ಟಿ ಅಕ್ಕಿಯ ಕಥೆಯನ್ನು ಉಲ್ಲೇಖಿಸಿ, ಆಗ ಸುಪ್ರೀಂ ಕೋರ್ಟ್ ಇದ್ದಿದ್ದರೆ ಅದನ್ನು ಭ್ರಷ್ಟಾಚಾರ ಎಂದು ಕರೆಯುತ್ತಿತ್ತು ಎಂದು ಪರೋಕ್ಷವಾಗಿ ಚುನಾವಣಾ ಬಾಂಡ್ ಕುರಿತು ಸುಪ್ರೀಂ ಕೋರ್ಟಿನ ತೀರ್ಪನ್ನು ವ್ಯಂಗ್ಯ ಭಾಷೆಯಲ್ಲಿ ಟೀಕಿಸಿದ್ದಾರೆ. ಚುನಾವಣಾ ಬಾಂಡ್ ಕುರಿತು ತನ್ನ ಇಷ್ಟದ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಲಿಲ್ಲ ಎಂಬುದು ಮೋದಿಯವರ ಆಕ್ರೋಶಕ್ಕೆ ಕಾರಣ. ಯಾರಿಗೂ ಹೆದರದ ಬೆದರದ ವಿಶ್ವಗುರುಗಳು ಈಗೇಕೆ ಹೆದರಿದ್ದಾರೆ ಎನ್ನುವುದನ್ನು ಅವಲೋಕಿಸಬೇಕಾಗಿದೆ. ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿಯವರು ಅವಿಶ್ರಾಂತಿಯಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ. BJPಯೇತರ ಪಕ್ಷಗಳು ಅಧಿಕಾರದಲ್ಲಿರುವ ರಾಜ್ಯಗಳಿಗೆ ಹೋಗಿ ಆ ಪಕ್ಷಗಳು ರಾಜ್ಯವನ್ನು ಲೂಟಿ ಮಾಡಿದೆ ಎಂದು ಆರೋಪ ಮಾಡುತ್ತಿದ್ದಾರೆ. ಆದರೆ ತಮ್ಮ ಮತ್ತು ತಮ್ಮ ಪಕ್ಷದ ಮುಖಕ್ಕೆ ಅಂಟಿಕೊಂಡಿರುವ ಚುನಾವಣಾ ಬಾಂಡ್ ಹಗರಣದ ಮಸಿಯ ಬಗ್ಗೆ ಅವರಿಗೆ ಸಂಕೋಚವಾಗುತ್ತಿಲ್ಲ. ಈ ಬಾಂಡ್ ಬೆಂಬಲ ಸಿಂಹಪಾಲು ಹೊಂದಿದ್ದು BJP ಗೆ. ಕಮ್ಯುನಿಸ್ಟುಗಳ ಪಕ್ಷಗಳನ್ನು ಹೊರತುಪಡಿಸಿ ಇತರ ಪಕ್ಷಗಳು ಇದರ ಫಲಾನುಭವಿಗಳು. ಕಮ್ಯುನಿಸ್ಟರು ರಾಜಕೀಯವಾಗಿ ಈಗ ಪ್ರಭಾವಶಾಲಿಯಾಗಿಲ್ಲದಿರಬಹುದು. ಆದರೆ ಅವುಗಳ ನೈತಿಕ ಬಲ ಹೆಮ್ಮೆಯನ್ನುಂಟು ಮಾಡುತ್ತಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಹಗರಣವೆಂದರೆ ಚುನಾವಣಾ ಬಾಂಡ್ ಹೆಸರು ಮಾಡಿದೆ. ನಾನೂ ತಿನ್ನುವುದಿಲ್ಲ, ಇತರರನ್ನೂ ತಿನ್ನಲು ಬಿಡುವುದಿಲ್ಲ ಎಂದು ಕೊಚ್ಚಿಕೊಳ್ಳುತ್ತಿದ್ದ ಮಹಾಪ್ರಭುಗಳು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಇದನ್ನು ಬಹಿರಂಗವಾಗಿ ತೋರಿಸಿಕೊಳ್ಳದೆ ಚುನಾವಣಾ ಪ್ರಚಾರಕ್ಕಾಗಿ ದೇಶ ಸುತ್ತುತ್ತಿದ್ದಾರೆ. ತಾವು ಮಹಾ ಹರಿಶ್ಚಂದ್ರ ಎಂಬಂತೆ ಪೋಸು ಕೊಡ್ತಾ ಪ್ರತಿಪಕ್ಷಗಳ ಮೇಲೆ ತಳಬುಡವಿಲ್ಲದೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ನರೇಂದ್ರ ಮೋದಿಜಿಯವರು ಎಲ್ಲೂ ಅಪ್ಪಿತಪ್ಪಿಯೂ BJP ಯ ಮೇಲೆ ಬಂದಿರುವ ಬಹುದೊಡ್ಡ ಆರೋಪಕ್ಕೆ ಉತ್ತರಿಸುವ ಗೋಜಿಗೆ ಹೋಗಲಿಲ್ಲ. ವಂಚಕ ನಕಲಿ ಕಂಪನಿಗಳು ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಭಾರೀ ಮೊತ್ತದ ಭ್ರಷ್ಟಾಚಾರದ ಹಣವನ್ನು ಸಂಗ್ರಹ ಮಾಡಿ ಅದಕ್ಕೆ ಚುನಾವಣಾ ಬಾಂಡ್ ಎಂದು ಹೆಸರಿಟ್ಟು ಹೇಗೆ ಕೊಳ್ಳೆ ಹೊಡೆಯಬಹುದೆಂಬುದನ್ನು ಚಾರಿತ್ರ್ಯವಂತರ ಪಕ್ಷ ತೋರಿಸಿದೆ. ಸುಪ್ರೀಂ ಕೋರ್ಟ್ ಸಕಾಲಿಕ ಮಧ್ಯಪ್ರವೇಶದಿಂದ BJP ಮುಖವಾಡ ಕಳಚಿ ಬಿದ್ದಿದೆ. ಇದರಿಂದ ವಿಶ್ವಗುರುಗಳು ಬೆವತಿದ್ದಾರೆ. ಆದರೂ ನಾಲ್ಕುನೂರು ಸೀಟು ಗೆಲ್ಲುವ ಬಡಬಾಯಿ ಕೊಚ್ಚಿಕೊಳ್ಳುತ್ತಿದ್ದಾರೆ. ಈ ಬಾಂಡ್ ಹಗರಣ ಸಾಮಾನ್ಯವಾದದ್ದಲ್ಲ. ತಾನಾಗಿಯೇ ಬಂದ ಹಣವಲ್ಲ. ED, CBI ಮತ್ತು ಆದಾಯ ತೆರಿಗೆ ಇಲಾಖೆಗಳನ್ನು ಛೂ ಬಿಟ್ಟು ಲೂಟಿ ಮಾಡಲಾಗಿದೆ. ಹೆದ್ದಾರಿ ನಿರ್ಮಾಣ, ರಕ್ಷಣಾ ಇಲಾಖೆ, ರೈಲ್ವೆ ಗುತ್ತಿಗೆಗಳನ್ನು ಮಂಜೂರು ಮಾಡಿ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡಲಾಗಿದೆ. ಚುನಾವಣಾ ಬಾಂಡ್ ಮೂಲಕ ಅತಿ ಹೆಚ್ಚು ದೇಣಿಗೆಯನ್ನು ಆರು ಪಾಯಿಂಟ್ ಒಂಬೈನೂರ ಎಂಬತ್ತೇಳು ಕೋಟಿ ರೂಪಾಯಿ BJP ಪಡೆದಿರುವುದು ಚುನಾವಣಾ ಆಯೋಗ ಬಿಡುಗಡೆ ಮಾಡಿರುವ ಅಂಕಿ ಅಂಶಗಳಿಂದ ಬೆಳಕಿಗೆ ಬಂದಿದೆ. ವ್ಯಕ್ತಿಯ ಚಾರಿತ್ರ್ಯ ನಿರ್ಮಾಣ ಮಾಡುವ ಸಂಘಟನೆಗಳಿಗೆ ಸೇರಿದವರೆಂದು ತಮ್ಮ ಬೆನ್ನನ್ನೇ ತಾವೇ ಚಪ್ಪರಿಸಿಕೊಳ್ಳುವ ಹಗರಣ ಬಯಲಿಗೆ ಬಂದಿದೆ. ಕಮ್ಯುನಿಸ್ಟ್ ಪಕ್ಷಗಳನ್ನು ಹೊರತುಪಡಿಸಿ ಕೆಲವು ಪ್ರತಿಪಕ್ಷಗಳು ದೇಣಿಗೆ ಪಡೆದಿವೆ. ಆದರೆ ಅವುಗಳ ಮೊತ್ತ ಕಡಿಮೆ. ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಹಿಡಿತ ಸಾಧಿಸಿರುವ ಈ ಹಗರಣದಲ್ಲಿ ಸುಪ್ರೀಂ ಕೋರ್ಟಿನ ದಿಟ್ಟ ಕ್ರಮದಿಂದ ದಿಗಿಲುಗೊಂಡಿದ್ದಾರೆ. ಚುನಾವಣಾ ಬಾಂಡ್ ವ್ಯವಹಾರ ಕಾನೂನುಬದ್ಧವಾಗಿ ನಡೆದಿದ್ದರೆ ಮಾಹಿತಿಯನ್ನು ಮುಚ್ಚಿಡಲು ಈ ಪರಿ ಪರದಾಡದಿದ್ದೇಕೆ? ಹಗಲು ರಾತ್ರಿ ಪ್ರತಿಪಕ್ಷಗಳನ್ನು ಟೀಕಿಸುವ ಪ್ರಧಾನಿ ನರೇಂದ್ರ ಮೋದಿಜಿಯವರು ಯಾಕೆ ಮೌನವಾಗಿದ್ದಾರೆ? ಅಧಿಕಾರಕ್ಕೆ ಬರುವ ಮುನ್ನ ಸ್ವಿಸ್ ಬ್ಯಾಂಕಿನಲ್ಲಿ ಇರುವ ಕಪ್ಪು ಹಣ ತಂದು ಎಲ್ಲರ ಬ್ಯಾಂಕ್ ಖಾತೆಗೆ ತಲಾ ಹದಿನೈದು ಲಕ್ಷ ರೂಪಾಯಿ ಹಾಕುತ್ತೇವೆ ಎಂದವರು, ನೋಟು ಅಮಾನ್ಯೀಕರಣ ಮಾಡಿ ಕಪ್ಪು ಹಣ ಬಯಲಿಗೆಳೆಯುವುದಾಗಿ ಹೇಳಿಕೊಂಡವರು, ತನ್ನನ್ನು ಚೌಕಿದಾರ ಎಂದು ಕರೆಸಿಕೊಂಡವರು ಈಗ ಯಾಕೆ ಬಾಯಿ ಬಿಡುತ್ತಿಲ್ಲ?
ಇದು ಮೇಲ್ನೋಟಕ್ಕೆ ಚುನಾವಣಾ ಬಾಂಡ್ ಎಂದು ಕರೆಯಲ್ಪಟ್ಟರೂ ವಾಸ್ತವವಾಗಿ ಇದು ಬ್ಲ್ಯಾಕ್ ಮೇಲ್ ಹಗರಣ. ಉದ್ಯಮಿಗಳು, ಗುತ್ತಿಗೆದಾರರು, ಲಾಟರಿ ದಂಧೆಕೋರರು ಮತ್ತು ಕಚೇರಿಗಳ ಮೇಲೆ I T, C B I, E D ದಾಳಿ ನಡೆದ ಮರುದಿನವೇ ಚುನಾವಣಾ ಬಾಂಡ್ಗಳನ್ನು ಖರೀದಿಯಾಗಿವೆ. ಕಾರಣ ಇನ್ನೂ ಬಯಲಿಗೆ ಬರಬೇಕಾದ ಸತ್ಯ ಸಾಕಷ್ಟಿದೆ. ಆದ್ದರಿಂದ ಸುಪ್ರೀಂ ಕೋರ್ಟ್ ನೇಮಕ ಮಾಡುವ ಉನ್ನತಾಧಿಕಾರಿಗಳ ಸಮಿತಿಯ ಮೂಲಕ ತನಿಖೆ ನಡೆಸಬೇಕಾಗಿದೆ. ತನಿಖೆ ಮುಗಿಯುವವರೆಗೆ BJP ಯ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಬೇಕಾಗಿದೆ. BJP ಯ ಒಳಗಿನ ಮತ್ತು ಹೊರಗಿನ ವಿದ್ಯಮಾನಗಳನ್ನು ಗಮನಿಸಿದರೆ ಹಿಂದಿನ ಎರಡು ಚುನಾವಣೆಗಳಲ್ಲಿ ಹಾಗೂ ಹಲವಾರು ಉಪ ಚುನಾವಣೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಹೆಸರಿಗಿದ್ದ ವರ್ಚಸ್ಸು ಕ್ಷೀಣಿಸುತ್ತಿರುವುದು ಸ್ಪಷ್ಟವಾಗುತ್ತದೆ. ಮೋದಿಯವರು ಬಂದರೆ ಕೈಕಟ್ಟಿಕೊಂಡು ಸ್ವಾಗತಕ್ಕೆ ನಿಲ್ಲುತ್ತಿದ್ದ BJP ನಾಯಕರು ಈ ಬಾರಿ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಅವರ ಸಭೆಯನ್ನೇ ಬಹಿಷ್ಕರಿಸುವವರೆಗೆ ಹೋಗಿದ್ದಾರೆ. ಜನಸಾಮಾನ್ಯರನ್ನು ಕೋಮು ಉನ್ಮಾದದಲ್ಲಿ ಇಟ್ಟು ದಾರಿ ತಪ್ಪಿಸುವ ಹುನ್ನಾರಗಳಿಗೂ ಈ ಬಾರಿ ಯಶಸ್ಸು ಕಾಣುತ್ತಿಲ್ಲ. ದೇಶದ ಸಂಪತ್ತನ್ನು ಕಾರ್ಪೊರೇಟ್ ಬಂಡವಾಳಶಾಹಿಗಳಿಗೆ ಸಮರ್ಪಿಸಿ ಜನಸಾಮಾನ್ಯರನ್ನು ಕಷ್ಟಕಾರ್ಪಣ್ಯಗಳ ಯಾತನೆಯ ಮಡುವಿಗೆ ತಳ್ಳಿದ್ದರ ಮುಖವಾಡ ಚುನಾವಣಾ ಬಾಂಡ್ ಹಗರಣದಲ್ಲಿ ಕಳಚಿ ಬಿದ್ದಿದೆ. ನಾಲ್ಕುನೂರು ಸ್ಥಾನಗಳನ್ನು ಗೆಲ್ಲುವುದಾಗಿ ತಮ್ಮ ಪಕ್ಷದ ಕಾರ್ಯಕರ್ತರನ್ನು ಹುರಿದುಂಬಿಸಲು ಮೋದಿಜಿಯವರು ಹೇಳುತ್ತಿದ್ದಾರೋ ಅವರ ನಿರೀಕ್ಷೆ ಹುಸಿಯಾಗುವ ಸೂಚನೆಗಳು ಗೋಚರಿಸುತ್ತಿವೆ. ಹಿಂದಿನ ಲೋಕಸಭಾ ಚುನಾವಣೆಗಳಲ್ಲೂ BJP ಪಡೆದ ಮತಗಳ ಶೇಕಡಾವಾರು ಪ್ರಮಾಣ ಕೇವಲ ಮೂವತ್ತೈದು ಮಾತ್ರ. ಉಳಿದ ಅರವತ್ತೈದರಷ್ಟು ಜನ BJP ಗೆ ವಿರೋಧವಾಗಿ ಮತ ಚಲಾಯಿಸಿದ್ದಾರೆ. ಈ ಬಾರಿ ಪ್ರತಿಪಕ್ಷಗಳು BJP ನಾಗಾಲೋಟವನ್ನು ತಡೆದು ನಿಲ್ಲಿಸುವ ಲಕ್ಷಣಗಳು ಕಾಣುತ್ತಿವೆ. ಈ ಸಂದರ್ಭದಲ್ಲಾದರೂ ಪ್ರಧಾನ ಮಂತ್ರಿ ಅವರು ಬಾಂಡ್ ಹಗರಣದ ಬಗ್ಗೆ ಸತ್ಯ ಸಂಗತಿಯನ್ನು ಜನರ ಮುಂದೆ ಹೇಳಲಿ. ಅಧಿಕಾರ ಇರುವವರಿಗೆ C B I, I T, E D ಯಂತಹ ತನಿಖಾ ಸಂಸ್ಥೆಗಳು ಬಳಸಿಕೊಳ್ಳಬಹುದು. ನಾಳೆ ಜನತೆ ಮತದಾನದ ಮೂಲಕ ಈ ಅಧಿಕಾರವನ್ನು ಕಿತ್ತುಕೊಂಡರೆ ಇದೇ ತನಿಖಾ ಸಂಸ್ಥೆಗಳ ದಾಳಿಗೆ BJP ನಾಯಕರು ಒಳಪಡಬೇಕಾಗುತ್ತದೆ ಎಂಬುದನ್ನು ಮರೆಯದಿರಿ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.